ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Manjula Nagaraj. ಇವತ್ತಿನ ದಿನ ಸಹಾಯ ಎಂಥವರಿಗೆ ಮಾಡಬೇಕು, ಅನ್ನವನ್ನು ಎಂಥವರಿಗೆ ನೀಡಬೇಕು ಅನ್ನೋ ವಿಷಯದ ಬಗ್ಗೆ ವಿಡಿಯೋ ಮಾಡುತ್ತಿದ್ದೇನೆ. ಸಹಾಯ ನಾವಾಗಲೇ ಮಾಡಲು ಹೋಗಬಾರ್ದು. ಅವರಿಗೆ ನಾವು ಮಾಡ್ತಕ್ಕಂಥ ಸಹಾಯ ಅವಶ್ಯವಾಗಿರಬೇಕು. ಅವಶ್ಯಕತೆ ಇದ್ದಾಗ ನಾವು ಮಾಡಿದಂಥ ಸಹಾಯ ಅವರಿಗೆ ಯೋಗ್ಯವೆನಿಸುವುದು ಮತ್ತು ಮಾಡಿದ ಸಹಾಯಕ್ಕೆ ನಮಗೂ ಬೆಲೆ ತರುವುದು. ನಾವು ಅನಾವಶ್ಯಕವಾಗಿ ಅದರ ಅವಶ್ಯಕತೆಯೇ ಅವರಿಗಿಲ್ಲದೇ ಸಹಾಯ ಮಾಡಲು ಹೋದಾಗ ಅವರು ಏನೋ ಅವರಿಗೋಸ್ಕರ ಮಾಡಿರಬಹುದೇನೋ ಅಥವಾ ಅವ್ರದ್ದು ಅದರೊಳಗೇನೋ ಉದ್ದೇಶ ಇದೆಯೇನೋ ಅನ್ನೋ ಮನೋಭಾವ ಅವರಲ್ಲಿ ಮೂಡುತ್ತದೆ. ಅದಕ್ಕೆ ಅವಶ್ಯಕತೆ ಎಂಥವರಿಗಿದೆ, ಅದು ನಾವು ಅವರಿಗೆ ಸಹಾಯ ಮಾಡಿದಾಗ ಅದು ಅವರಿಗೆ ಉಪಯುಕ್ತವಾಗುತ್ತದೆ ಹೇಗೆ, ಅದರಿಂದ ಅವರು ಒಳ್ಳೆಯ ದಾರಿ ಹಿಡೀಬಹುದಾ ಅಂತಕ್ಕಂಥದ್ದನ್ನು ಒಂದು ಸಹಾಯ ಮಾಡಿದಾಗ ಆ ವ್ಯಕ್ತಿ ನಿಮ್ಮನ್ನು ಕೃತಜ್ಞತೆಯೊಳಗಿಟ್ಕೊಳ್ತಾನೆ. ಅನಾವಶ್ಯಕವಾಗಿ ಸಹಾಯವನ್ನು ಬಯಸದಂತೆ ಇರ್ತಕ್ಕಂಥ ವ್ಯಕ್ತಿಗೆ ನೀವು ಸಹಾಯ ಮಾಡಲು ಹೋದಾಗ ನೀವು ಅವರಿಗೆ ನಿಷ್ಕಾಳಜಿ ಒಳಗೆ ಉಳಿದು ಬಿಡ್ತೀರಿ. ಅವರು ಆ ಸಹಾಯಕ್ಕೆ ಬೆಲೆನೂ ಕೊಡೋದಿಲ್ಲ, ನಿಮ್ಮನ್ನು ವ್ಯಕ್ತಿತ್ವವನ್ನು ತಿಳಿದುಕೊಳ್ಳೋದಿಲ್ಲ ಅವರು. ಅಂಥ ಮೂರ್ಖರಿರ್ತಾರೆ ಅವರು. ಸಹಾಯವನ್ನೇನೋ ಪಡೆದುಕೊಂಡಿರ್ತಾರೋ ನಿಜ, ಆದರೆ ಆ ಸಹಾಯ ನಿಮ್ಮ ಉಪಯೋಗಕ್ಕೆ ಬಾರಲಾರದು. ನಿಮಗೆ ಕೃತಜ್ಞತೆ ಕೂಡ ಹೇಳಲಾರ್ದಂಥ ದುರುಪಯೋಗಿ ವ್ಯಕ್ತಿ ಅವ್ರಿಗೆ ಆಗಿಬಿಡ್ತಾರೆ. ಅದಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ನೀವು ಸಹಾಯ ಮಾಡಿರಿ, ಖಂಡಿತವಾಗಲೂ ಅವರು ನಿಮಗೆ ಕೃತಜ್ಞತರಾಗಿರ್ತಾರೆ. ಮತ್ತು ಆ ಸಹಾಯವನ್ನು ನೆನ್ ಪದೇ ಪದೇ ಅವರು ಇನ್ನೊಬ್ಬರ ಮುಂದೆ ನೆನೆಸ್ಕೊಳ್ತಾ ಇರ್ತಾರೆ, ಇಂಥವರಿಂದ ನಾನು ಸಹಾಯ ಮಾಡೋದಕ್ಕೆ ನಾ ಇಷ್ಟು ಎತ್ತರಕ್ಕೆ ಬೆಳೆದೆ, ಅವ್ರು ಇಂಥ ದುಡ್ಡಿನ ಸಹಾಯವನ್ನು ಮಾಡಿದಾಗ ನಾನು ಇದನ್ನು ನಾನು ತೆಗೆದುಕೊಂಡೆ ಅಂತ ಅದನ್ನು ಪದೇ ಪದೇ ಅವರು ಇನ್ನೊಬ್ಬರ ಮುಂದೆ ನಿಮ್ಮನ್ನು ನೆನೆಸ್ತಾ ಇರ್ತಾರೆ. ಅಂಥ ವ್ಯಕ್ತಿಗಳಿಗೆ ನೀವು ಅವಶ್ಯಕತೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಸಹಾಯ ಮಾಡಿರಿ. ಖಂಡಿತವಾಗಲೂ ನೀವು ಮಾಡ್ತಕ್ಕಂಥ ಸಹಾಯ ಒಳ್ಳೆಯ ರೂಪದಲ್ಲಿ ಪರಿವರ್ತನೆ ಆಗುತ್ತದೆ ಎಂಬುದು ನಮ್ಮ ಉದ್ದೇಶ. ಮತ್ತು ಹಸಿವು ಕೂಡ ಅಷ್ಟೇ ಒಳ್ಳೆಯದು. ಹಸಿವು ಭಾಳ ಮನುಷ್ಯನಿಗೆ ಕೆಟ್ಟದ್ದು. ಹಸಿವಾದಾಗ ಏನು ಕೊಟ್ಟರೂ ಹೊಟ್ಟೆ ತಿನ್ನಕ್ಕೆ ಹಸ್ತತಿ, ಬಾಯಿ ರುಚಿ ನೋಡೋದಿಲ್ಲ.
ಬಾಯಿ ರುಚಿ ನೋಡೋದಿಲ್ಲ, ಯಾಕಂದರೆ ಹೊಟ್ಟೆ ಹಸಿದು ಬಿಟ್ಟಿರ್ತೈತಿ, ತಿನ್ಬೇಕು ಅನ್ಸಿರ್ತೈತಿ, ಹೊಟ್ಟೆಗೆ ಆಹಾರ ಬೇಕಾಗಿರ್ತೈತಿ. ನಾವು ಏನು ಕೊಟ್ರೂ ಅದನ್ನು ಸ್ವಾಹಾನ ಮಾಡ್ತಿರ್ತೀವಿ. ಆದರೆ ಅದೇ ಹೊಟ್ಟೆ ತುಂಬಿದಂಥ ವ್ಯಕ್ತಿಗೆ ನೀವು ಏನು ಕೊಟ್ಟರೂ ಅದನ್ನು ತಿರಸ್ಕರಿಸುವ ಬುದ್ಧಿ ಅವನಲ್ಲಿ ಬರ್ತೈತಿ. ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಿದ್ರು, ಹೊಟ್ಟೆ ತುಂಬಿದವನಿಗೆ ಹುಗ್ಗಿ ಕೊಟ್ಟರು ಮುಳ್ಳು ಮುಳ್ಳು. ಹಿರಿಯರು ಯಾಕೆ ಹೇಳ್ತಿದ್ರಂದ್ರೆ, ಹೊಟ್ಟೆ ತುಂಬಿದವನಿಗೆ ಊಟ ಕೊಡಬೇಡ್ರಿ, ಹಸಿವು ಅಂತ ಬಂದವನಿಗೆ ಊಟ ಕೊಡ್ರಿ, ಅವನ ಹಸಿವು ಇಂಗುತ್ತದ, ಅದರ ಜೊತೆಗೆ ನಿಮ್ಮನ್ನು ಕೃತಜ್ಞತರಾಗಿ ಇಟ್ಕೊಳ್ತಾನೆ ಅವನು. ಇವತ್ತು ಭಿಕ್ಷುಕರು ಬಂದಾಗ ಅವ್ರು ಹಸಿವಿಗಾಗಿ ಮನೆ ಮನೆ ಭಿಕ್ಷೆಯನ್ನು ಬಿಡ್ತಾ ಇರ್ತಾರೆ. ಅಂಥವರಿಗೆ ಕರೆದು ಮನೆಗೆ ಕರೆದು ಊಟ ಮಾಡಿಸಿ ಇನ್ನೂ ಒಂದು ಹೊತ್ತಿನ ಊಟವನ್ನು ನೀವು ಕೊಟ್ಟಾಗ ಅವರು ಎಷ್ಟೊಂದು ನಿಮ್ಮನ್ನು ಕೃತಜ್ಞತರಾಗಿ ಇಟ್ಕೊಳ್ತಾರೆ ಅಂದರೆ, ನೀವೆಲ್ಲಾದರೂ ದಾರಿಯಲ್ಲಿ ಹೋಗುವಾಗ ಸಿಕ್ಕರೂ ಕೂಡ ನಿಮ್ಮನ್ನು ನಮಸ್ಕರಿಸುತ್ತಾರೆ, ನಿಮ್ಮನ್ನು ಪದೇ ಪದೇ ಅವರು ನೆನೆಸ್ಕೊಳ್ತಿರ್ತಾರೆ, ನೀವು ಎಲ್ಲಿ ಸಿಕ್ಕರೂ ನಿಮ್ಮನ್ನು ಕೃತಜ್ಞತರಾಗಿ ನೋಡ್ತಿರ್ತಾರೆ. ಅದಕ್ಕೆ ಹಸಿವು ಆದವನಿಗೆ ಅನ್ನವನ್ನು ನೀಡಿ, ಹೊಟ್ಟೆ ತುಂಬಿದವನಿಗೆ ನೀಡಲು ಹೋಗಬೇಡಿ. ಹೊಟ್ಟೆ ತುಂಬಿದವನು ಹೊರ ಚೆಲ್ಲುತ್ತಾನೆ, ಹಸಿವಾದವನು ನೀವೇನು ಕೊಟ್ಟರೂ ಅದನ್ನು ಸ್ವೀಕಾರ ಮಾಡುತ್ತಾ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾನೆ ಆ ವ್ಯಕ್ತಿ. ಪ್ರೀತಿಯಿಂದ ಸ್ವೀಕಾರ ಮಾಡ್ತಕ್ಕಂಥ ಮನೋಭಾವ ಹಸಿದವನಿಗೆ ಗೊತ್ತಿರ್ತದೆ, ಹೊಟ್ಟೆ ತುಂಬಿದವನಿಗಲ್ಲ. ಅದಕ್ಕೆ ಅನ್ನವನ್ನು ಕೂಡ ನೀವು ಎಂಥ ವ್ಯಕ್ತಿಗೆ ಆ ಹಸಿವು ಅವನಿಗೆ ಅರಿವು ಇರಬೇಕು, ಹಸಿವನ್ನು ಬೆಲೆ ತಿಳಿಬೇಕು. ಆ ಊಟದ ಬೆಲೆ ತಿಳಿಬೇಕಂದ್ರೆ, ಅನ್ನದ ಬೆಲೆ ತಿಳಿಬೇಕಂದ್ರೆ ಹಸಿವಾದವನಿಗೆ ಊಟ ಕೊಡಿ ಅಂದಾಗ ಅವ ಅನ್ನವನ್ನು ದೇವರು ಅಂತ ಕಣ್ಣಿಗೊತ್ತಿಕೊಂಡು ಅದನ್ನು ಸ್ವೀಕಾರ ಮಾಡ್ತಾನೆ. ನಿಮ್ಮನ್ನು ಕೂಡ ಕೃತಜ್ಞತರನ್ನಾಗಿ ನೋಡ್ತಾನೆ. ಅನ್ನವನ್ನು ನೀಡಿದವರನ್ನು ಅವ ಕೃತಜ್ಞತರನ್ನಾಗಿ ನೋಡ್ತಾನೆ. ಇಂಥವರಿಗೆ ಸಹಾಯವನ್ನು ಮಾಡಿದರೂ ಕೂಡ ನೀವು ದೇವರ ರೂಪದಲ್ಲಿ ಪರಿವರ್ತನೆ ಆಗ್ತೀರಿ ಅಂತ ಹೇಳಲು ಇಚ್ಛೆ ಬಯಸುತ್ತೇನೆ. ಮತ್ತೆ ಮತ್ತೊಂದು ವಿಷಯದ ಮುಖಾಂತರ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ನಾವು ಮತ್ತೆ ಭೇಟಿಯಾಗುತ್ತೇವೆ. ನಮ್ಮ ವಿಡಿಯೋವನ್ನು, ನಮ್ಮ ಹಿತನುಡಿಗಳು ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ Manjula Nagaraj.